ಅಣ್ಣ, ನೀವು ಬಂದ್ಬಿಡೋದು ಬೆಸ್ಟ್ ಅಣ್ಣ. ತುಂಬ ದೂರ ಬಂದ್ಬಿಟ್ಟು ಒಳಗಡೆ. ಅಲ್ಲ, ಹೆಂಗಿದ್ರು ಬರಲೇಬೇಕು ನೀವು, ಯಾಕಂದ್ರೆ ತುಂಬ ದೂರ, 3 ಕಿಲೋಮೀಟರ್ ಬಂದ್ಬಿಟ್ಟು ಒಳಗಡೆ. ಸ್ವಲ್ಪ ಬಿಟ್ಟು ಬರ್ತೀರಾ ಎಲ್ಲರೂ?
ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು 3 ಸೀಟ್ ತಗೊಂಡಿದ್ದಾರೆ. ಇನ್ನೊಂದು ಸೀಟು ಅವ್ರ ಅಳಿನೂ ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ? ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ. ಆಮೇಲೆ ಈ ಮಾರ್ಕೆಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬೇಕು ಅಂತೇಳಿ ರೇಷ್ಮೆ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು ಸುರೇಶ ಇತ್ತೀಚೆಗೆ ನಿಮ್ಮ ರಾಜೀವ್ ಗೌಡ ಮತ್ತೆ ಪುಟ್ಟು ಅಂಜನಪ್ಪ.
ಇಬ್ರು ಸೇರಿ ಗಲಾಟೆ ಮಾಡಿ ಶಿಡ್ಲಘಟ್ಟಕ್ಕೆ ಕುಡಿಯೋ ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು ಅಂತ ಹೇಳಿ ಮಾಡಿದವ್ರು ಯಾರು? ಬಿಜೆಪಿ ಮಾಡಿದ್ದ, ಜೆಡಿಎಸ್ ಮಾಡಿದ್ರ, ಕುಮಾರಸ್ವಾಮಿ ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ಅವ್ರನ್ನ ಸೋಲಿಸ್ಬೇಕಲ್ವಾ? ಈಗ ಇಲ್ಲಿ ಜಂಗಮ್ ಕೋಟೆಯಲ್ಲಿ 2,500 ಎಕರೆ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥದನ್ನ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಇಂಥ ಡೋಂಗಿಗಳಿಗೆ ಯಾವತ್ತೂ ಕೂಡ
ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಇವತ್ತು 1,10,000ಕ್ಕಿಂತ ಹೆಚ್ಚು ಓಟ್ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಓಟ್ ಕೊಡ್ತೀರಾ? 1 ಲಕ್ಷಕ್ಕಿಂತ 1,10,000 ಓಟು ಕೊಡ್ತೀರಾ? ಜೈ ಹಿಂದ್, ಜೈ ಕರ್ನಾಟಕ.
ಅಂತಾನೆ ಅನ್ನಿಸ್ಕೊಂಡಿರೋ ನಮ್ಮ MC Sudhakar ಅಣ್ಣ ಅವರು ವೇದಿಕೆ ಮುಂಭಾಗ ಬರ್ತಾ ಇದ್ದಾರೆ. MC Sudhakar ಅಣ್ಣ ಅವರು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ MC Sudhakar ಅಣ್ಣ ಅವ್ರನ್ನ ಸ್ವಾಗತ ಮಾಡೋಣ. ನಮ್ಮ ನಜೀರ್ ಅಣ್ಣವ್ರು ಕೂಡ ಇಲ್ಲಿದ್ದಾರೆ. ಈಗ 5 ಗ್ಯಾರಂಟಿಗಳನ್ನ ಕೇವಲ 6 ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದ ಜನನಾಯಕ, ಅನ್ನದ ರಾಮಯ್ಯ, ಬಡವರ ಬಂಧು, ಪ್ರೀತಿಗೆ ಮತ್ತೊಂದು ಹೆಸರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಿದ್ದರಾಮಯ್ಯ ಬರ್ತಾ ಇದ್ದಾರೆ. ಚಲೋ ಸಿದ್ದರಾಮಯ್ಯ ಪ್ರೀತಿ, ಚಲೋ ಸಿದ್ದರಾಮಯ್ಯ ಪ್ರೀತಿ. ಅವರ ಒಂದು ಪ್ರೀತಿ, ಅವರ ಮುಖದಲ್ಲಿ ಒಂದು ಸಕಾರಾತ್ಮಕ ನಮ್ಮ ಅನ್ನದ ರಾಮಯ್ಯ, ಪ್ರೀತಿಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಶಿಡ್ಲಘಟ್ಟ ಮತ್ತು ಚಿಲ್ಕಲ್ನೇರ್ಪು ವಿಭಾಗದಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ರಾಜಕೀಯ ನಿಪುಣರು ಆಗಿರುವಂತವರು, ನಮ್ಮ ಕೋಲಾರ ಉಸ್ತುವಾರಿ ಸಚಿವರಾಗಿರುವಂತ, ನಮ್ಮ ನಾಯಕರು ಆಗಿರುವಂತ ಬೈರತಿ ಸುರೇಶ್ ಅಣ್ಣವರು ನಮ್ಮ ಜೊತೆಯಲ್ಲಿದ್ದಾರೆ. ಸ್ವಲ್ಪ ವೆಹಿಕಲ್ ಮೂವ್ ಮಾಡಿಪ್ಪ, ವೆಹಿಕಲ್ ಮೂವ್ ಮಾಡಿ, ವೆಹಿಕಲ್ ಮೂವ್ ಮಾಡಿ.
ಸಮಾವೇಶ ಏನಿಲ್ಲ ಅಂತ. ಇಲ್ಲ.
ಕೂಡ ಇಟ್ಟಿದ್ದಾರೆ. ಬಿಜೆಪಿ ಅವರು ಹೇಳ್ತಾರೆ ಅಭಿವೃದ್ಧಿಗೆ ಹಣ ಇಲ್ಲ ಅಂತ. ಈಗ ಹಣ ಇದೆ. ಅಭಿವೃದ್ಧಿ ಕೆಲಸಗಳು ಈ ವರ್ಷ 24 ಕೋಟಿ ಕೊಡ್ತಾ ಅಭಿವೃದ್ಧಿ ಚುನಾವಣೆ ಆದ್ಮೇಲೆ ಎಲ್ಲಾ ತಾಲೂಕಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ಶುರುವಾಗ್ತದೆ. ಜೊತೆಗೆ ಇವತ್ತು ಏನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ಇವು ಸಂಪೂರ್ಣವಾಗಿ ಇನ್ನ 4 ವರ್ಷ ಕೂಡ ಪೂರ್ತಿ ಪ್ರಮಾಣದಲ್ಲಿ ನಡೀತಾರೆ. ಅದಕ್ಕೆ ಒಬ್ಬ ಮುಖ್ಯಮಂತ್ರಿ 14ನೇ ಬಜೆಟ್ ಅನ್ನ ಮಂಡಿಸ್ತಾರೆ. ಬಿಜೆಪಿ ಅವರು ಹೇಳ್ತಾರೆ ಇವರಂತ ಹಣ ಇಲ್ಲ ಅಂತ. ಅವರ ಚಾಣಕ್ಯತನದಿಂದ, ಅವರ ಒಂದು ಬುದ್ಧಿವಂತನದಿಂದ ಇಡೀ ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ 14 ಬಜೆಟ್ ಅನ್ನು ಮಾಡಿ ಇಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ದಿವಾಳಿ ಮಾಡಿದ್ದಂತ ಕಾಲದಲ್ಲಿ ಅದನ್ನ ಸರಿಪಡಿಸಿ ಇವತ್ತು ಕಾರ್ಯಕ್ರಮಗಳು ದುಡ್ಡು ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸವನ್ನು ಕೊಟ್ಟಿದ್ದಾರೆ. ಈ ಬಜೆಟ್ ಆಯವ್ಯಯವನ್ನು ಓದಿ ನೋಡಿದ್ರೆ ತಿಳ್ಕೊಳ್ತಾರೆ ಬಿಜೆಪಿ ಅವರು ಅರ್ಥ ಮಾಡ್ತಾರೆ. ಇಷ್ಟೆಲ್ಲ ಮಾಡಿ ಇವತ್ತು ನಿಮ್ಮ ಮುಂದೆ ಬಂದು ತಾವು ಇವತ್ತು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಕೊಟ್ಟಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ 28 28 ಗೆಲ್ಲಬೇಕು, ತಾವೆಲ್ಲ ಆಶೀರ್ವಾದ ಮಾಡಬೇಕು. ಯಾಕಂದ್ರೆ 7 ಕೋಟಿ ಜನಸಂಖ್ಯೆಯಲ್ಲಿ 4.5ರಿಂದ 5 ಕೋಟಿ ಜನಗಳು ಫಲಾನುಭವಿಗಳಿದ್ದೀರಿ. ಬಹುಶಃ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ 28 28 ಗೆಲ್ಲಬೇಕಾಗ್ತದೆ. ಆ ದಿಶೆಯಲ್ಲಿ ತಮ್ಮ ಆಶೀರ್ವಾದ ಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ ಎರಡು ಜಂಟಿ ಕ್ಷೇತ್ರಗಳಿದ್ದಾಗೆ ಎರಡರಲ್ಲಿ ಕೂಡ ನಾನು ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಗೌತಮ್ ಅವರನ್ನು ಗೆಲ್ಲಿಸ್ಕೊಡ್ಬೇಕು, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ತಮ್ಮ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಗೌತಮ್ ಅವರು ಯುವ ಕಾಂಗ್ರೆಸ್, NSU ಎಲ್ಲದರಲ್ಲಿ ಕೆಲಸ ಮಾಡಿ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು DK Shivakumar ಅವರು ಆಶೀರ್ವಾದ ಮಾಡಿದ್ದಾರೆ. ನಾವೆಲ್ಲ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು. ಮಿಕ್ಕ ವಿಷಯಗಳೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಮುಂದೆ ತಿಳಿಸ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಗೌತಮ್ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಜೈ ಹಿಂದ್.